ಪತ್ರಿಕೋದ್ಯಮ ಅನ್ನೋದು ಯಾವಾಗಲೂ ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ ನಮ್ಮ ನಮ್ಮ ಆತ್ಮಸಾಕ್ಷಿ ಉತ್ತರ ಕೊಡಬೇಕು ಕೆಲಸ ಮುಗಿಸಿ ಮನೆಗೆ ಹೋದ್ಮೇಲೆ ಇವತ್ತು ನಾನು ಏನು ಮಾಡಿದೆ ಅಂತ ನಮಗೆ ನಾವೇ ಕನ್ನಡಿ ಮುಂದೆ ನಿಂತ್ಕೊಂಡು ಕೇಳ್ಕೋಬೇಕು ನಾನು ಆಡಿದ ಮಾತು ನಾನು ಮಾಡಿದ ಕೆಲಸ ನಾನು ಯಾರಿಗೋ ಏನೋ ಹೇಳಿದೆ ಇದರಿಂದ ನಾಲ್ಕು ಜನರಿಗೆ ಒಳ್ಳೇದಾಯ್ತಾ ಅವರೊಳಗೆ ಏನೋ ಒಂದು ತಿಳುವಳಿಕೆ ಮೂಡ್ತಾ ಅಷ್ಟು ಕೇಳ್ಕೊಂಡು ನಮಗೆ ನಮಗೆ ಸಮಾಧಾನಕರ ಉತ್ತರ ಬಂದರೆ ಸಾಕು ಇದು ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ ಯಾರೋ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇದ್ದಾನೆ ಯೂಟ್ಯೂಬಲ್ಲಿ ಮಾತ್ರ ಇದ್ದಾನೆ ಅಂದ ಕಾರಣಕ್ಕ ಆತನೊಬ್ಬ ನಕಲಿ ಪತ್ರಕರ್ತ ಅಂತ ಹೇಳೋದು ಬೇಡ ಅವನು ಕೆಲಸ ಏನು ಮಾಡ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟು ಪತ್ರಕರ್ತರ ವೇಷಧಾರಿಗಳು ಮಾಡಬಾರದ ಕೆಲಸವನ್ನು ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇದ್ಕೊಂಡೇ ಮಾಡ್ತಾರೆ ಮಾಡಬಾರದ ಕೆಲಸ ದೊಡ್ಡ ದೊಡ್ಡ ಪೇಪರ್ಗಳಲ್ಲಿ ಇದ್ಕಂಡು ಮಾಡ್ತಾರೆ ಅವ್ರು ಯಾವ ಸಂಸ್ಥೆಯಲ್ಲಿ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಮುಖ್ಯ ಸಮಾಜದ ಅಂಕು ಡೊಂಕುಗಳು ಅಂತ ಹೇಳ್ತೀವಿ ಸಮಸ್ಯೆಗಳು ಅಂಕು ಡೊಂಕುಗಳು ಅದನ್ನು ಯಾರಿಗೆ ತಲುಪಿಸ್ಬೇಕು ಅವರಿಗೆ ತಲುಪಿಸ್ಬೇಕು ತಮ್ಮ ತಮ್ಮ ಮಾಧ್ಯಮವನ್ನು ಬಳಸ್ಕೊಂಡು ಅವ್ರು ಮಾಡ್ತಿದ್ದಾರೆ ಯಾರ್ದು ಹತ್ರ ಮೊಬೈಲ್ ಒಂದೇ ಅಪ್ಪ ಇರೋದು ಅವರು ಸೋಷಿಯಲ್ ಮೀಡಿಯಾನೇ ಬಳಸ್ಕೊಂಡು ಮಾಡ್ತಾ ಇದ್ದಾರೆ ಒಳ್ಳೆಯದು ಮಾಡುವ ರೀತಿಯಲ್ಲಿ ಮಾಡಿದ್ರೆ ಸಮಸ್ಯೆ ಇಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಾನು ನಿಮಗೆ ಒಂದು ದಿವಸ ಹೀಗೆ ಆಫೀಸ್ನಲ್ಲಿ ಕೂತ್ಕೊಂಡಿದ್ದೆ ನಾನು ಲ್ಯಾಂಡ್ ಲೈನಿಗೆ ಒಂದು ಫೋನ್ ಬಂತು ನಮ್ಮ ಕ್ರೈಮ್ ರಿಪೋರ್ಟರ್ ಒಬ್ಬನು ರಿಸೀವ್ ಮಾಡು ಅಂದೆ ರಿಸೀವ್ ಮಾಡಿ ಅಥವಾ ಒಂಥರ ಥ್ರಿಲ್ ಆಗ್ಬಿಟ್ಟ ಥ್ರಿಲ್ ಆಗಿ ಅವನು ಹೌದಾ ಈಗಲೇ ಬಂದುಬಿಡ್ತೀವಿ ಅರ್ಜೆಂಟ್ ಬರ್ತೀವಿ ಇಮಿಡಿಯೇಟ್ ಬರ್ತೀವಿ ನಾವು ಬರೋ ತನಕ ಎತ್ತಬೇಡ್ರಿ ಅಂತ ಅವನು ನಾವು ಬರೋ ತನಕ ಎತ್ತಬೇಡ್ರಿ ನಾವು ಚಾನಲಲ್ಲಿ ದಿನ ಕೇಳ್ತೀವಿ ಇಂಥ ಮಾತುಗಳನ್ನು ನಾವು ಬರೋ ತನಕ ವೆಯ್ಟ್ ಮಾಡಿರಿ ನಾನೇನು ಅನ್ಕಂಡೆ ಯಾರೋ ನೇಣಿಗಿಣ ಹಾಕ್ಕೊಂಡಿರ್ಬೇಕು ಅಥವಾ ಕೊಲೆ ಆಗಿರಬೇಕು ನಾವು ಬರೋ ತನಕ ಎತ್ತಬೇಡ್ರಿ ಹೆಣ ಎತ್ತಬೇಡ್ರಿ ಅಂತ ಹೇಳ್ತಿದ್ದಾರೆ ಅನ್ಕಂಡೆ ನಾನು ಅವನು ಇಮಿಡಿಯೇಟ್ ಒಂದು ಸರ್ ಡಿ ಎಸ್ ಎನ್ ಜಿ ವ್ಯಾನ್ ಹಾಕೋಣ ಸಾಯಂಕಾಲ ಲೈವ್ ಮಾಡೋಣ ಮಸ್ತ್ ಸ್ಟೋರಿ ಸರ್ ಅಂತ ಏನು ಏನು ಸ್ಟೋರಿ ಅಂದೆ ನಾನು ಒಂದು ಹಾಳು ಬಾವಿಯಲ್ಲಿ ಹಸು ಮತ್ತು ಮಗು ಬಿದ್ದುಬಿಟ್ಟಿದೆ ಹಾಳು ಬಾವಿಯಲ್ಲಿ ಹಸು ಮತ್ತು ಮಗು ಬಿದ್ದಿದೆ ಆವಾಗ ಈ ಕುರುಕ್ಷೇತ್ರ ದಿಲ್ಲಿ ಹತ್ರ ಮಗು ಒಂದು ದೊಡ್ಡ ಸುದ್ದಿ ನಾಲ್ಕೈದು ದಿವಸ ಸುದ್ದಿ ಆಗಿತ್ತು ಅದು ಇದನ್ನು ಹಂಗೆ ಸುದ್ದಿ ಮಾಡ್ಬೋದು ನೀ ಏನು ಎತ್ತಬೇಡ ಅಂತ ಕೇಳಿದೆ ಅಂದ ಅವನು ಹಸುನೇ ಎತ್ತಬೇಡ ಮಗುನೇ ಎತ್ತಬೇಡ ಅಂತ ಹೇಳಿದ್ದೀನಿ ಸರ್ ನಾವು ಕ್ಯಾಮ್ರಾ ತಗೊಂಡು ಬರೋ ತನಕ ಅಂತ ಇಂಥವ್ರು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇರ್ತಾರೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಹಸು ಮಗು ಬಿದ್ಕೊಂಡಿರ್ಬೇಕಂತೆ ನಾವು ಕ್ಯಾಮ್ರಾ ತಗೊಂಡೋಗಿ ಶೂಟ್ ಮಾಡೋ ತನಕ ಬಾಯಿಗೆ ಬಂದಂಗೆ ಬೈದೆ ಅವನಿಗೆ ಮೊದಲು ಫೈರ್ ಬ್ರಿಗೇಡ್ನವ್ರಿಗೆ ಫೋನ್ ಮಾಡಿ ಎತ್ತ್ರಿ ಹೋದಾಗ ಮಗು ಇದ್ರೆ ಸ್ಟೋರಿ ಮಾಡೋಣ ಇಲ್ಲದೆ ಇದ್ರೆ ಮಗು ಬಿದ್ದಿತ್ತಪ್ಪ ಎತ್ತಿದ್ರು ಅಂತ ಸ್ಟೋರಿ ಮಾಡೋಣ ಈ ರೀತಿಯಾದಂಥ ಮನಸ್ಥಿತಿಯವರು ದೊಡ್ಡ ದೊಡ್ಡ ಚಾನಲ್ಗಳಲ್ಲಿರುವಾಗ ನಾವು ಯಾವುದೋ ಯೂಟ್ಯೂಬ್ನಲ್ಲಿ ಮಾಡ್ತಿದ್ದಾರೆ ಅನ್ನುವ ಏಕೈಕ ಕಾರಣಕ್ಕಾಗಿ ನಕಲಿ ಪತ್ರಕರ್ತರು ಅನ್ನೋದು ಬೇಡ ಇದು ರೈಟ್ ನ್ಯೂಸ್